ನಮಸ್ಕಾರ ಸ್ನೇಹಿತರೆ, ವೈಷ್ಣವಿ ಸ್ಪಿರಿಚುವಲ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಪವಿತ್ರ ತಾಯಿ ಎಂದು ಪ್ರೀತಿಯಿಂದ ಕರೆಯಲ್ಪಡುವ ಶ್ರೀರಾಮಕೃಷ್ಣರ ಆಧ್ಯಾತ್ಮಿಕ ಪತ್ನಿ ಶ್ರೀ ಶಾರದಾ ದೇವಿಯು 22 ಡಿಸೆಂಬರ್ 1853ರಂದು ಪಶ್ಚಿಮ ಬಂಗಾಳದ ಕಮರ್ಪುಕೂರ್ ಪಕ್ಕದಲ್ಲಿರುವ ಜಯರಂಬಟಿ ಎಂಬ ಹಳ್ಳಿಯಲ್ಲಿ ಬಡ ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದರು. ಸ್ನೇಹಿತರೆ, ಶಾರದಾ ದೇವಿಯವರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ತಿಳಿಯುವುದಕ್ಕಿಂತಲೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿದರೆ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಶ್ರೀ ಶಾರದಾ ದೇವಿಯವರ ತಂದೆ ರಾಮಚಂದ್ರ ಮುಖ್ಯೋಪಾಧ್ಯಾಯ ಧರ್ಮನಿಷ್ಠ ಮತ್ತು ದಯೆಯುಳ್ಳ ವ್ಯಕ್ತಿ ಮತ್ತು ಆಕೆಯ ತಾಯಿ ಶ್ಯಾಮ ಸುಂದರಿ ದೇವಿ ಪ್ರೀತಿಯ ಮತ್ತು ಕಷ್ಟಪಟ್ಟು ದುಡಿಯುವ ಮಹಿಳೆ. ಸ್ನೇಹಿತರೆ, ಬಾಲ್ಯದಿಂದಲೇ ಶಾರದಾ ದೇವರಿಗೆ ಅರ್ಪಿತಳಾಗಿದ್ದಳು ಮತ್ತು ಕಿರಿಯ ಮಕ್ಕಳನ್ನು ನೋಡಿಕೊಳ್ಳುವುದು, ಜಾನುವಾರುಗಳನ್ನು ನೋಡಿಕೊಳ್ಳುವುದು ಮತ್ತು ತನ್ನ ತಂದೆ ಮತ್ತು ಹೊಲದಲ್ಲಿ ಕೆಲಸದಲ್ಲಿ ತೊಡಗಿರುವ ಇತರರಿಗೆ ಆಹಾರವನ್ನು ಒಯ್ಯುವುದು ಮುಂತಾದ ಮನೆಗೆಲಸದಲ್ಲಿ ತಾಯಿಗೆ ಸಹಾಯ ಮಾಡುವುದರಲ್ಲಿ ಹೆಚ್ಚಿನ ಸಮಯವನ್ನು ಕಳೆಯುತ್ತಿದ್ದರು. ಆಕೆ ಯಾವುದೇ ಔಪಚಾರಿಕ ಶಿಕ್ಷಣವನ್ನು ಸಹ ಹೊಂದಿರಲಿಲ್ಲ. ಆದರೆ ಬಂಗಾಳಿ ವರ್ಣಮಾಲೆಯನ್ನು ಕಲಿಯುವಲ್ಲಿ ಯಶಸ್ವಿಯಾದರು. ಶಾರದಾ ದೇವಿಯವರು ಸುಮಾರು 6 ವರ್ಷದವಳಿದ್ದಾಗ ಆ ದಿನಗಳಲ್ಲಿ ಭಾರತದಲ್ಲಿ ಪ್ರಚಲಿತದಲ್ಲಿದ್ದ ಸಂಪ್ರದಾಯದ ಪ್ರಕಾರ ಶ್ರೀರಾಮಕೃಷ್ಣರನ್ನು ವಿವಾಹವಾದರು. ಆದಾಗ್ಯೂ ಈ ಘಟನೆಯ ನಂತರ ಶಾರದಾದೇವಿಯವರು ತನ್ನ ಹೆತ್ತವರೊಂದಿಗೆ ವಾಸಿಸುವುದನ್ನು ಮುಂದುವರಿಸಿದರು. ಆದರೆ ಶ್ರೀರಾಮಕೃಷ್ಣರು ದಕ್ಷಿಣೇಶ್ವರದಲ್ಲಿ ದೇವರ ಅಮಲಿನಲ್ಲಿ ವಾಸಿಸುತ್ತಿದ್ದರು. ಸ್ನೇಹಿತರೆ, 18ನೆಯ ವಯಸ್ಸಿನಲ್ಲಿ ಶಾರದಾ ದೇವಿಯವರು ತನ್ನ ಗಂಡನನ್ನು ಭೇಟಿಯಾಗಲು ದಕ್ಷಿಣೇಶ್ವರದವರೆಗೆ ನಡೆದಳು. 12 ವರ್ಷಗಳಿಗೂ ಹೆಚ್ಚು ಕಾಲ ಹಲವಾರು ಆಧ್ಯಾತ್ಮಿಕ ಶಿಸ್ತುಗಳ ತೀವ್ರ ಅಭ್ಯಾಸದಲ್ಲಿ ಮಗ್ನರಾಗಿದ್ದ ಶ್ರೀರಾಮಕೃಷ್ಣರು ಸಕಲ ಜೀವಿಗಳಲ್ಲಿ ಪರಮಾತ್ಮನನ್ನು ಕಾಣುವ ಅತ್ಯುನ್ನತ ಸಾಕ್ಷಾತ್ಕಾರದ ಸ್ಥಿತಿಯನ್ನು ತಲುಪಿದ್ದರು.
ಶ್ರೀರಾಮಕೃಷ್ಣರು ಶಾರದಾದೇವಿಯನ್ನು ಬಹಳ ಪ್ರೀತಿಯಿಂದ ಬರಮಾಡಿಕೊಂಡರು ಮತ್ತು ಶಾರದಾದೇವಿಯನ್ನು ತನ್ನೊಂದಿಗೆ ಇರಲು ಅನುಮತಿಸಿದರು. ತನ್ನ ಮನೆಯ ಕರ್ತವ್ಯಗಳನ್ನು ನಿರ್ವಹಿಸುವಾಗ ಆಧ್ಯಾತ್ಮಿಕ ಜೀವನವನ್ನು ಹೇಗೆ ನಡೆಸಬೇಕೆಂದು ರಾಮಕೃಷ್ಣರು ಶಾರದಾದೇವಿಯವರಿಗೆ ಕಲಿಸಿದರು. ಅವರು ಪೂರ್ಣವಾಗಿ ಪರಿಶುದ್ಧ ಜೀವನವನ್ನು ನಡೆಸಿದರು ಮತ್ತು ಶಾರದಾದೇವಿಯು ಶ್ರೀರಾಮಕೃಷ್ಣರನ್ನು ಅವರ ನಿಷ್ಠಾವಂತ ಪತ್ನಿ ಮತ್ತು ಶಿಷ್ಯೆಯಾಗಿ ಸೇವೆ ಸಲ್ಲಿಸುತ್ತಿದ್ದರು. ಕನ್ಯೆ ಸನ್ಯಾಸಿನಿಯಾಗಿ ಉಳಿದು ಆಧ್ಯಾತ್ಮಿಕ ಮಾರ್ಗವನ್ನು ಅನುಸರಿಸಿದರು. ಸ್ನೇಹಿತರೆ, ಶ್ರೀರಾಮಕೃಷ್ಣರು ಶಾರದಾದೇವಿಯನ್ನು ಬ್ರಹ್ಮಾಂಡದ ದೈವಿಕ ತಾಯಿಯ ವಿಶೇಷ ಅಭಿವ್ಯಕ್ತಿಯಾಗಿ ನೋಡಿದರು. 1872ರಲ್ಲಿ ಫಲಹಾರಿಣಿ ಕಾಳಿ ಪೂಜೆಯ ರಾತ್ರಿ ಅವರು ಶಾಸ್ತ್ರೋಕ್ತವಾಗಿ ಶಾರದಾದೇವಿಯನ್ನು ದೈವಿಕ ತಾಯಿ ಎಂದು ಪೂಜಿಸಿದರು. ಈ ಮೂಲಕ ಅವಳಲ್ಲಿ ಸೂಕ್ತವಾಗಿರುವ ಸಾರ್ವತ್ರಿಕ ಮಾತೃತ್ವವನ್ನು ಜಾಗೃತಿಗೊಳಿಸಿದರು. ಶ್ರೀರಾಮಕೃಷ್ಣರ ಸುತ್ತಲೂ ಶಿಷ್ಯರು ಸೇರಲು ಪ್ರಾರಂಭಿಸಿದಾಗ ಶಾರದಾದೇವಿ ಅವರನ್ನು ತನ್ನ ಸ್ವಂತ ಮಕ್ಕಳಂತೆ ಕಾಣಲು ಕಲಿತರು. ಸ್ನೇಹಿತರೆ, ದಕ್ಷಿಣೇಶ್ವರದಲ್ಲಿ ಶಾರದಾದೇವಿಯವರು ಉಳಿದುಕೊಂಡಿದ್ದ ಕೋಣೆ ವಾಸಿಸಲು ತುಂಬ ಚಿಕ್ಕದಾಗಿದೆ ಮತ್ತು ಯಾವುದೇ ಸೌಕರ್ಯಗಳನ್ನು ಸಹ ಹೊಂದಿರಲಿಲ್ಲ ಮತ್ತು ಅನೇಕ ದಿನಗಳಲ್ಲಿ ಶಾರದಾದೇವಿಯವರು ಶ್ರೀರಾಮಕೃಷ್ಣನನ್ನು ಭೇಟಿಯಾಗುವ ಅವಕಾಶ ಸಿಗಲೇ ಇಲ್ಲ. ಆದರೆ ಶಾರದಾದೇವಿಯವರು ಎಲ್ಲ ಕಷ್ಟಗಳನ್ನು ಮೌನವಾಗಿ ಸಹಿಸಿಕೊಂಡು ಸಂತೃಪ್ತಿ ಮತ್ತು ಶಾಂತಿಯಿಂದ ಬದುಕುತ್ತಿದ್ದರು. ಶ್ರೀರಾಮಕೃಷ್ಣರ ದರ್ಶನಕ್ಕೆ ಬರುವ ಭಕ್ತರ ಸಂಖ್ಯೆ ಹೆಚ್ಚಾಗುತ್ತಿದ್ದವು. ಸ್ನೇಹಿತರೆ, 1872ರಲ್ಲಿ ರಾಮಕೃಷ್ಣರ ಪತ್ನಿ ಶಾರದಾದೇವಿ ಈಗ 19 ವರ್ಷ ರಾಮಕೃಷ್ಣರನ್ನು ಭೇಟಿ ಮಾಡಲು ಹಳ್ಳಿಯಿಂದ ಬಂದರು. ರಾಮಕೃಷ್ಣರು ಶಾರದಾದೇವಿಯವರನ್ನು ಆತ್ಮೀಯವಾಗಿ ಸ್ವೀಕರಿಸಿದರು ಮತ್ತು ಮನೆಯ ಕರ್ತವ್ಯಗಳಿಗೆ ಹೇಗೆ ಹಾಜರಾಗಬೇಕೆಂದು ಮತ್ತು ಅದೇ ಸಮಯದಲ್ಲಿ ತೀವ್ರವಾದ ಆಧ್ಯಾತ್ಮಿಕ ಜೀವನವನ್ನು ಹೇಗೆ ನಡೆಸಬೇಕೆಂದು ಕಲಿಸಿದರು. ಒಂದು ರಾತ್ರಿ ಅವರು ದಕ್ಷಿಣೇಶ್ವರ ದೇವಾಲಯದ ತನ್ನ ಕೋಣೆಯಲ್ಲಿ ಶಾರದಾದೇವಿಯವರನ್ನು ದೈವಿಕ ತಾಯಿ ಎಂದು ಪೂಜಿಸಿದರು. ಶಾರದಾ ಅವರೊಂದಿಗೆ ಉಳಿದುಕೊಂಡರು. ಅವರು ನಿರ್ಮಲವಾಗಿ ಶುದ್ಧ ಜೀವನವನ್ನು ನಡೆಸಿದರು ಮತ್ತು ಅವರ ವೈವಾಹಿಕ ಸಂಬಂಧವು ಸಂಪೂರ್ಣವಾಗಿ ಆಧ್ಯಾತ್ಮಿಕವಾಗಿತ್ತು. ಶ್ರೀರಾಮಕೃಷ್ಣರು ಹಿಂದೂ ಸನ್ಯಾಸಿಯ ದೀಕ್ಷೆಯನ್ನು ಪಡೆದರು. ಅಷ್ಟು ಮಾತ್ರವಲ್ಲದೆ ಅವರು ಸನ್ಯಾಸಿಯ ಮೂಲ ಪ್ರತಿಜ್ಞೆಗಳನ್ನು ಪರಿಪೂರ್ಣತೆಗೆ ಅನುಸರಿಸಿದರು ಎಂದು ಇಲ್ಲಿ ಉಲ್ಲೇಖಿಸಬೇಕು. ಆದರೆ ಮೇಲ್ನೋಟಕ್ಕೆ ಅವರು ಸಾಮಾನ್ಯ ಮನುಷ್ಯನಂತೆ ವಿನಮ್ರ, ಪ್ರೀತಿ ಮತ್ತು ಮಗುವಿನಂತೆ ಸರಳತೆಯಿಂದ ಬದುಕಿದರು. ಶ್ರೀರಾಮಕೃಷ್ಣರು ದಕ್ಷಿಣೇಶ್ವರದಲ್ಲಿ ತಂಗಿದ್ದ ಸಮಯದಲ್ಲಿ ರಾಣಿ ರಸ್ಮಣಿ ಮೊದಲು ಅವರ ಪೋಷಕರಾಗಿ ಕಾರ್ಯನಿರ್ವಹಿಸಿದರು. ಆಕೆಯ ಮರಣದ ನಂತರ ಆಕೆಯ ಅಳಿಯ ಮಾಥುರ್ನಾಥ್ ಬಿಸ್ವಾಸ್ ಅವರು ಅಗತ್ಯಗಳನ್ನು ನೋಡಿಕೊಂಡರು. ಸ್ನೇಹಿತರೆ, 1886ರಲ್ಲಿ ಶ್ರೀರಾಮಕೃಷ್ಣರು ನಿಧನರಾದ ನಂತರ ಶಾರದಾದೇವಿಯು ತೀರ್ಥಯಾತ್ರೆಯಲ್ಲಿ ಕೆಲವು ತಿಂಗಳುಗಳನ್ನು ಕಳೆದರು ಮತ್ತು ನಂತರ ಧರ್ಮಪುಕೂರಿಗೆ ಹೋದರು. ಅಲ್ಲಿ ಅವರು ಬಹಳ ಏಕಾಂತದಲ್ಲಿ ವಾಸಿಸುತ್ತಿದ್ದರು. ಇದನ್ನು ತಿಳಿದ ಶ್ರೀರಾಮಕೃಷ್ಣರ ಶಿಷ್ಯರು ಆಕೆಯನ್ನು ಕೋಲ್ಕತ್ತಾಗೆ ಕರೆತಂದರು. ಇದು ಶ್ರೀ ಶಾರದಾದೇವಿಯವರ ಜೀವನದಲ್ಲಿ ಒಂದು ಮಹತ್ವದ ತಿರುವು ನೀಡಿತು. ಅವರು ಈಗ ಆಧ್ಯಾತ್ಮಿಕ ಅನ್ವೇಷಕರನ್ನು ತನ್ನ ಶಿಷ್ಯರನ್ನಾಗಿ ಸ್ವೀಕರಿಸಲು ಪ್ರಾರಂಭಿಸಿದರು ಮತ್ತು ನೂರಾರು ಜನರಿಗೆ ಅಮರತ್ವದ ತೆರೆದ ಪುಸ್ತಕವಾದರು. ಶಾರದಾದೇವಿಯವರ ಮಹಾನ್ ಸಾರ್ವತ್ರಿಕ ಮಾತೃಹೃದಯ ಮಿತಿಯಿಲ್ಲದ ಪ್ರೀತಿ ಮತ್ತು ಸಹಾನುಭೂತಿಯಿಂದ ಕೂಡಿತ್ತು. ಯಾವುದೇ ಭೇದವಿಲ್ಲದೆ ಎಲ್ಲ ಜನರನ್ನು ಅಪ್ಪಿಕೊಂಡರು. ಸ್ನೇಹಿತರೆ, ಅಷ್ಟು ಮಾತ್ರವಲ್ಲ, ಸ್ವಾಮಿ ವಿವೇಕಾನಂದರ ಪಾಶ್ಚಿಮಾತ್ಯ ಮಹಿಳಾ ಶಿಷ್ಯರು ಕೋಲ್ಕತ್ತಾಗೆ ಬಂದಾಗ ಪವಿತ್ರ ತಾಯಿಯು ಆ ದಿನಗಳ ಸಾಂಪ್ರದಾಯವಾದಿ ಸಮಾಜದ ನಿರ್ಬಂಧಗಳನ್ನು ನಿರ್ಲಕ್ಷಿಸಿ ತನ್ನ ಹೆಣ್ಣು ಮಕ್ಕಳಂತೆ ತೆರೆದ ತೋಳುಗಳಿಂದ ಸ್ವೀಕರಿಸಿದರು. ಸ್ನೇಹಿತರೆ, ಆಧುನಿಕ ಶಿಕ್ಷಣದ ಯಾವುದೇ ಪ್ರವೇಶವಿಲ್ಲದೆ ಸಾಂಪ್ರದಾಯವಾದಿ ಗ್ರಾಮೀಣ ಸಮಾಜದಲ್ಲಿ ಬೆಳೆದಿದ್ದರೂ ಶಾರದಾದೇವಿಯವರು ಪ್ರಗತಿಪರ ದೃಷ್ಟಿಕೋನಗಳನ್ನು ಹೊಂದಿದ್ದರು ಮತ್ತು ಜನಸಾಮಾನ್ಯರ, ಅದರಲ್ಲೂ ಮಹಿಳೆಯರ ಉನ್ನತಿಗಾಗಿ ಸ್ವಾಮಿ ವಿವೇಕಾನಂದರ ಯೋಜನೆಗಳಲ್ಲಿ ಪೂರ್ಣ ಹೃದಯದಿಂದ ಬೆಂಬಲಿಸಿದರು. ಸಿಸ್ಟರ್ ನಿವೇದಿತಾ ಆರಂಭಿಸಿದ ಬಾಲಕಿಯರಿಗಾಗಿ ಶಾಲೆಯೊಂದಿಗೆ ನಿಕಟ ಸಂಬಂಧವನ್ನು ಹೊಂದಿದ್ದರು. ಶಾರದಾದೇವಿಯವರು ತನ್ನ ಜೀವನವನ್ನು ಭಾಗಶಃ ಕೋಲ್ಕತ್ತಾದಲ್ಲಿ ಮತ್ತು ಭಾಗಶಃ ತನ್ನ ಸ್ಥಳೀಯ ಗ್ರಾಮವಾದ ಜಯರಂಬಟಿಯಲ್ಲಿ ಕಳೆದರು. ಅವರು ಕೋಲ್ಕತ್ತಾದಲ್ಲಿ ತಂಗಿದ ಆರಂಭಿಕ ವರ್ಷಗಳಲ್ಲಿ ಶ್ರೀರಾಮಕೃಷ್ಣರ ಶಿಷ್ಯರಾದ ಸ್ವಾಮಿ ಯೋಗಾನಂದರು ಆಕೆಯ ಅಗತ್ಯಗಳನ್ನು ನೋಡಿಕೊಳ್ಳುತ್ತಿದ್ದರು. ನಂತರದ ವರ್ಷಗಳಲ್ಲಿ ಶಾರದಾದೇವಿಯವರ ಅಗತ್ಯಗಳನ್ನು ಶ್ರೀರಾಮಕೃಷ್ಣರ ಮತ್ತೊಬ್ಬ ಶಿಷ್ಯರಾದ ಸ್ವಾಮಿ ಶಾರದಾನಂದ ಅವರು ನೋಡಿಕೊಂಡರು. ಅವರು ಕೋಲ್ಕತ್ತಾದಲ್ಲಿ ಶ್ರೀ ಶಾರದಾದೇವಿಯವರಿಗೆ ಹೊಸ ಮನೆಯನ್ನು ನಿರ್ಮಿಸಿದರು. ಸ್ನೇಹಿತರೆ, ಶಾರದಾದೇವಿಯವರು ಆಧ್ಯಾತ್ಮಿಕ ಸ್ಥಾನಮಾನಕ್ಕಾಗಿ ಹೆಚ್ಚು ಪೂಜಿಸಲ್ಪಟ್ಟಿದ್ದರು ಮತ್ತು ಅಕ್ಷರಶಃ ದೈವಿಕ ತಾಯಿ ಎಂದು ಪೂಜಿಸಲ್ಪಟ್ಟಿದ್ದರು. ಶಾರದಾದೇವಿಯವರು ಸರಳವಾದ ಹಳ್ಳಿಯ ತಾಯಿಯಂತೆ ಬದುಕುತ್ತಿದ್ದರು. ಬಟ್ಟೆ ಒಗೆಯುವುದು, ನೆಲವನ್ನು ಗುಡಿಸುವುದು, ಕೊಳದಿಂದ ನೀರು ತರುವುದು, ಅಡುಗೆ ಮಾಡುವುದು ಮತ್ತು ಆಹಾರವನ್ನು ನೀಡುವುದು. ಜಯರಂಬಟಿಯಲ್ಲಿ ಶಾರದಾದೇವಿಯವರು ತನ್ನ ಸಹೋದರರು ಮತ್ತು ಅವರ ಕುಟುಂಬಗಳೊಂದಿಗೆ ವಾಸಿಸುತ್ತಿದ್ದರು. ಆದರೂ ಶಾರದಾದೇವಿಯವರಿಗೆ ಅಂತ್ಯವಿಲ್ಲದ ತೊಂದರೆಗಳನ್ನು ನೀಡಿದರು. ಆದರೆ ಶಾರದಾದೇವಿಯವರು ದೇವರ ಅರಿವು ಮತ್ತು ದೈವಿಕ ಮಾತೃತ್ವದಲ್ಲಿ ನೆಲೆಗೊಂಡಿದ್ದರಿಂದ ಅವರು ಯಾವಾಗಲೂ ಶಾಂತವಾಗಿ ಮತ್ತು ಸಮಾಧಾನದಿಂದ ಇರುತ್ತಿದ್ದರು. ತನ್ನೊಂದಿಗೆ ಸಂಪರ್ಕಕ್ಕೆ ಬಂದ ಎಲ್ಲರಿಗೂ ಪ್ರೀತಿ ಮತ್ತು ಆಶೀರ್ವಾದವನ್ನು ನೀಡುತ್ತಿದ್ದರು. ಸೋದರಿ ನಿವೇದಿತಾ ಹೇಳಿದಂತೆ ಶಾರದಾದೇವಿಯವರ ಜೀವನವು ಪ್ರಾರ್ಥನೆಯ ಒಂದು ಸುದೀರ್ಘ ನಿಶ್ಚಲತೆಯಾಗಿತ್ತು. ಸ್ನೇಹಿತರೆ, ಮನುಕುಲದ ಇತಿಹಾಸದಲ್ಲಿ ಪ್ರಾಣಿ ಪಕ್ಷಿಗಳು ಸೇರಿದಂತೆ ಎಲ್ಲ ಜೀವಿಗಳ ತಾಯಿಯಂತೆ ತನ್ನನ್ನು ತಾನು ನೋಡಿಕೊಂಡು ತನ್ನ ಇಡೀ ಜೀವನವನ್ನು ತನ್ನ ಮಕ್ಕಳಂತೆ ಅವುಗಳ ಸೇವೆಯಲ್ಲಿ ಕಳೆಯುವ ಮತ್ತೊಬ್ಬ ಮಹಿಳೆ ಇರಲಿಲ್ಲ. ಭೂಮಿಯ ಮೇಲಿನ ಶ್ರೀರಾಮಕೃಷ್ಣರ ಧ್ಯೇಯವನ್ನು ಅನುಸರಿಸಿ ದೈವಿಕ ಮಾತೃತ್ವವನ್ನು ಜಗತ್ತಿನಲ್ಲಿ ಪ್ರಕಟಿಸಲು ಶ್ರೀರಾಮಕೃಷ್ಣರು ನನ್ನನ್ನು ಬಿಟ್ಟು ಹೋಗಿದ್ದಾರೆ ಎಂದು ಹೇಳುತ್ತಿದ್ದರು. ಸ್ನೇಹಿತರೆ, ಅವರ ನಿರ್ಮಲ ಪರಿಶುದ್ಧತೆ, ಅಸಾಧಾರಣ ಸಹನೆ, ನಿಸ್ವಾರ್ಥ ಸೇವೆ, ಬೇಷರತ್ತಾದ ಪ್ರೀತಿ, ಬುದ್ಧಿವಂತಿಕೆ ಮತ್ತು ಆಧ್ಯಾತ್ಮಿಕ ಪ್ರಕಾಶದಿಂದಾಗಿ ಸ್ವಾಮಿ ವಿವೇಕಾನಂದರು ಶ್ರೀ ಶಾರದಾದೇವಿಯನ್ನು ಆಧುನಿಕ ಯುಗದಲ್ಲಿ ಮಹಿಳೆಯರಿಗೆ ಆದರ್ಶವೆಂದು ಪರಿಗಣಿಸಿದ್ದಾರೆ. ಪವಿತ್ರ ತಾಯಿಯ ಆಗಮನದೊಂದಿಗೆ ಆಧುನಿಕ ಕಾಲದಲ್ಲಿ ಮಹಿಳೆಯರ ಆಧ್ಯಾತ್ಮಿಕ ಜಾಗೃತಿ ಪ್ರಾರಂಭವಾಗಿದೆ ಎಂದು ಅವರು ನಂಬಿದ್ದರು. ಸ್ನೇಹಿತರೆ, ನಿರಂತರ ದೈಹಿಕ ಕೆಲಸ ಮತ್ತು ಸ್ವಯಂ ನಿರಾಕರಣೆ ಮತ್ತು ಮಲೇರಿಯಾದ ಪುನರಾವರ್ತಿತ ದಾಳಿಯ ಒತ್ತಡದ ಅಡಿಯಲ್ಲಿ ಶ್ರೀ ಶಾರದಾ ದೇವಿಯ ಆರೋಗ್ಯವು ತನ್ನ ಜೀವನದ ಕೊನೆಯ ವರ್ಷಗಳಲ್ಲಿ ಹದಗೆಟ್ಟಿತು ಮತ್ತು ಅವರು 21 ಜುಲೈ 1920ರಂದು ಈ ಪ್ರಪಂಚವನ್ನು ತೊರೆದರು. ನೋಡಿದ್ರಲ್ಲ ಸ್ನೇಹಿತರೆ, ಶ್ರೀರಾಮಕೃಷ್ಣರ ಮಡದಿಯಾಗಿದ್ದಂತಹ ಶ್ರೀ ಶಾರದಾದೇವಿಯವರು ಮುಂದೆ ಶ್ರೀರಾಮಕೃಷ್ಣರಿಗೆ ಆಧ್ಯಾತ್ಮಿಕ ಮಡದಿಯಾಗಿದ್ದರು ಹಾಗೂ ತಮ್ಮ ದೈವಿಕ ಮಾತೃತ್ವವನ್ನು ಶ್ರೀರಾಮಕೃಷ್ಣರಿಂದ ಪ್ರೇರೇಪಿತರಾಗಿ ಜನಸಾಮಾನ್ಯರಿಗೆ ಹಾಗೂ ಮಹಿಳೆಯರಿಗೆ ಸನ್ನಡತೆಯನ್ನು ತಿಳಿಸುವುದರ ಮೂಲಕ ಶ್ರೀರಾಮಕೃಷ್ಣರ ಧ್ಯೇಯವನ್ನು ಪೂರ್ಣಗೊಳಿಸಿದರು. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಸ್ನೇಹಿತರೆ, ಚಾನೆಲ್ಗೆ ಪ್ರೋತ್ಸಾಹಿಸಿ ಹಾಗೂ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ಲೈಕನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ನಿಮ್ಮ ಅಮೂಲ್ಯವಾದ ಅನಿಸಿಕೆ, ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ. ಇದರಿಂದ ನನಗೂ ಸಹ ಉತ್ತಮ ಸಂಚಿಕೆಯನ್ನು ಹೊರತರಲು ಪ್ರೇರಣೆಯಾಗುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.